ಹುಚ್ಚಾಗಿ ಬಂದಿದ್ದೆ, ಇವಾಗ ಸೂಪರ್ ಇದೆ ಸರ್, ನೋಡಿ ಸರ್, ನಾ ಮಾಡ್ತಾರೆ ಎಲ್ರಿಗೂ.
ಔಟ್ ಆಫ್ ಫೈವ್ ಎಲ್ಲ ಹೇಳಕ್ಕೆ ಆಗಲ್ಲ ಇಲ್ಲಿ, ಯಾಕಂದ್ರೆ ಇದು out of the box movie.
Focus ಸಿಕ್ತು.
Normal A super ಮತ್ತೆ ಉಪೇಂದ್ರ ಬಿಟ್ಟಾಗ ಹೆಂಗೆ ಜನ ಬೈಕೊಂತಿದ್ರು, ಸೇಮ್ ಈ ಫಿಲಮ್ ನೋಡಿದಾಗೂ ಬೈಕೊಂತಾರೆ. ಬಟ್
ರೋಡ್ ಸರಿ ಮಾಡಿ ಎಲ್ಲ ಮಾಡ್ಬೇಕು, ಸರಿ ಮಾಡಬೇಕು. ಫೋಕಸ್ ಸಿಕ್ಕಿದೆ ಇವಾಗ, ಜೀವನದಲ್ಲಿ ಒಂದು ಇರಬೇಕು ಅಷ್ಟೇ, ಅದೇ ಫೋಕಸ್ ಇರೋದು ಮೈನು. ಎಲ್ಲರೂ ಅನ್ಕೊಳ್ತಾ ಇರ್ತಾರೆ ಉಪೇಂದ್ರ ಡೈರೆಕ್ಷನ್ ಮಾಡಿ ಡೈರೆಕ್ಷನ್ ಮಾಡಿ ಅಂತ. ಪ್ರತಿಯೊಬ್ಬರು ಯಾರ್ಯಾರಿದ್ದಾರೆ ನಾಗರಿಕರು ಎಲ್ಲರೂ ಡೈರೆಕ್ಟ್ರೇನೆ. ಏನು ಅಂತ ಮೇನು ಅಂತ ಹೇಳಿದ್ರೆ ಫೋಕಸ್ ಮಾಡ್ಕೊಳ್ಬೇಕು, ಜೀವನದಲ್ಲಿ ಒಂದು ಶ್ರದ್ಧೆ ಇರಬೇಕು. ನೀವು ಫೋಕಸ್ ಮಾಡ್ತಾ ಇರೋವಾಗ ಅದೇ ರೀತಿ ಪ್ರತಿಯೊಂದು ಇರಬೇಕು ಅಂತ ಆಸೆ ಪಡ್ತೀನಿ. ನಾಗರಹೊಳೆ ರೋಡ್ ಸರಿ ಇಲ್ಲ, ಪೊಲ ಮತ್ತು ಲಂಚ ಇದೆ ಎಲ್ಲ ಕಡೆ, ಎಲ್ಲ ಕಡೆ ಬ್ಯಾನ್ ಆಗಬೇಕು. ಬಟ್ ಏನು ಅಂತ ಹೇಳಿದ್ರೆ ಪದೇ ಪದೇ ಫಿಲಮ್ ನೋಡ್ತಾ ಇರಬೇಕು. ಉಪೇಂದ್ರ ಈ ಥರ ನೂರು ಫಿಲಮ್ ಮಾಡಲಿ ಅಷ್ಟೇ. All the best, thank you. Out of out ಅಲ್ಲ, ಫಸ್ಟ್ ಆಫ್ ಆಲ್ ಕೇಳೋದೇ ತಪ್ಪು. ಫೋಕಸ್ ಇಲ್ಲ ನಿಮಗೆ, ಫೋಕಸ್ ಮಾಡ್ಕೊಂಬಂದು ಕೇಳಿ.
ನೀವೇ ನೋಡ್ಬಿಟ್ಟು ನೀವೇ ಬರೀಬೇಕಷ್ಟೇ. ಸಿನಿಮಾ ಹೇಗಿದೆ ಅಂತ ಹೇಳೋಕ್ಕಾಗಲ್ಲ, ನೀವೇ ನೋಡ್ಬಿಟ್ಟು ನೀವೇ ಬರೀಬೇಕು ರಿವ್ಯೂನ.
ನಮ್ಗೆ ಅದು ಅರ್ಥನೇ ಆಗಿಲ್ಲ, ಏನು ಅಂತಾನೆ ಅರ್ಥ ಆಗಿಲ್ಲ. ಇನ್ನೊಂದ್ಸತಿ ನೋಡ್ರಿ ಅರ್ಥ ಆಗೋದು. ಒಂದ್ಸತಿ ನೋಡ್ರಿ, ಒಂದ್ಸತಿ ನೀವು.
ಚೆನ್ನಾಗಿದೆ ಚೆನ್ನಾಗಿದೆ.
ಉಪೇಂದ್ರ ಇಡೀ ಇಂಡಿಯಾದಲ್ಲಿ ಉಪೇಂದ್ರನ್ ಬಿಟ್ರೆ ಇನ್ಯಾರ ಕೈಲಿ ಈ ಥರ ಮೂವಿ ಮಾಡೋಕ್ಕಾಗಲ್ಲ, ಬರ್ದಿಟ್ಕೊಂಬಿಡ್ರಿ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ, ಸಖತ್ತಾಗಿದೆ ಸಖತ್ತಾಗಿದೆ.
ಇನ್ನೊಂದ್ಸತಿ ನೋಡಬೇಕು.
ಹಾಂ, ಚೆನ್ನಾಗಿದೆ sir.
Super super movie.
ಆ ಫೋಕಸ್ ಇನ್ನೂ ಬಂದಿಲ್ಲ
ಮಾಡ್ಕೊಂಡವ್ರೆ. ಸರ್, ಫಿಲ್ಮ್ ಹೇಗಿದೆ?
ಫೋಕಸ್ ಸಿಗೋ ತನಕ ಪಿಕ್ಚರ್ ನೋಡ್ತಾನೆ ಇರಿ.
ಮೇಡಮ್, ಫಿಲ್ಮ್ ಹೇಗಿದೆ?
ರಿಯಲ್ ಆಗಿ ತೋರಿಸಿದ್ದಾರೆ, ರಿಯಾಲಿಟಿ ಇದೆ. ಆದ್ರೂ ಸ್ವಲ್ಪ ಹುಳನೂ ಬಿಟ್ಟಿದ್ದಾರೆ, ಹುಳನೂ ತೆಗೆದಿದ್ದಾರೆ. ಸೂಪರ್ ಆಗಿದೆ ಒಟ್ಟಿನಲ್ಲಿ. ಉಪೇಂದ್ರ ಅಂತ ಹೇಳಿದ್ರೆ ಅದೇನೇ ಬೇಕಾಗಿರೋದು. ಸೂಪರ್ ಆಗಿದೆ.
ಸರ್, ಫಿಲ್ಮ್ ಹೇಗಿದೆ?
ಅಲ್ಲ, ಈ ಪಿಕ್ಚರಲ್ಲಿ ಏನಾಗಿದೆ ಅಂದರೆ ಉಪೇಂದ್ರ ಡೈರೆಕ್ಷನ್ ಮಾಡಿ ಅವರೇ ಆ್ಯಕ್ಟ್ ಮಾಡಿರೋದು ಕೆಲವು ತುಣುಕುಗಳನ್ನು ತಗೊಂಡು ಮಾಡಿದ್ದಾರೆ. ಸತ್ಯಯುಗ ವೈಸರ್ಸ್ ಕಲಿಯುಗ, ಸತ್ಯ ಕಲಿಯುಗದಲ್ಲಿ ಸತ್ಯಕ್ಕೆ ಬೆಲೆ ಇಲ್ಲ ಅನ್ನೋದನ್ನು ಕಾನ್ಸೆಪ್ಟ್ ಚೆನ್ನಾಗಿ ಮಾಡಿದ್ದಾರೆ.
ಬ್ರೋ, ಫಿಲ್ಮ್ ಹೇಗಿದೆ ಬ್ರೋ?
ಪ್ರಕೃತಿ, ಪ್ರಪಂಚ, ಸತ್ಯ ಮೂರು ಅರ್ಥ ಆಗ್ಬೇಕಂದ್ರೆ ಬಂದು ಫಿಲಮ್.
ಸರ್, ಫಿಲ್ಮ್ ಹೇಗಿದೆ?
ಮ್ಯಾಟ್ರಿಕ್ಸ್ ಮ್ಯಾಟ್ರಿಕ್ಸ್ ಇಂದ ಆಚೆ ಬರ್ರಿ ಅಂತ ಹೇಳಿದ್ದಾರೆ ಪಿಕ್ಚರ್ ಅಲ್ಲಿ. ಮ್ಯಾಟ್ರಿಕ್ಸ್ ಇಂದ ಆಚೆ ಬರ್ರಿ ಅಂತ ಕಮರ್ಷಿಯಲ್ ಆಗಿ ಎಲ್ಲ ಹೇಳಿದ್ದಾರೆ.
ಅಣ್ಣ ಬರ್ಬೇಕಾದ್ರೆ ಹುಚ್ಚಾಗಿ ಬಂದಿದ್ದೆ, ಇವಾಗ Focus focus
focus ಮಾಡ್ರಿ, ಫೋಕಸ್
ಸರ್ ಫಿಲಿಂ ಹೇಗಿದೆ? ಸರ್ ಫಿಲಿಂ ಹೇಗಿದೆ?
ಮೇಡಮ್ ಸಿನಿಮಾ ಹೇಗಿದೆ?
ಜೈ ಪ್ರಜಾಕೀಯ.
ಸೆಕೆಂಡ್ ಪಾರ್ಟ್ ಇದೆಯಾ? ಸರ್ ಫಿಲಿಂ ಹೇಗಿದೆ?
ಮೇಡಮ್ ಸಿನಿಮಾ ಹೇಗಿದೆ?
Super sir, super.
Cinema super ಆಗಿದೆ, ಫ್ಯೂಚರಿಸ್ಟಿಕ್ ಆಗಿ. ಅದೇ ಅವ್ರದ್ದು ನಾರ್ಮಲ್ ಎ ಸೂಪರು ಮತ್ತೆ ಉಪೇಂದ್ರ ಬಿಟ್ಟಾಗ ಹೆಂಗೆ ಜನ ಬೈಕೊಂತಿದ್ರು, ಸೇಮ್ ಈ ಫಿಲಮ್ ನೋಡಿದಾಗೂ ಬೈಕೊಂತಾರೆ. ಬಟ್ ರಿಯಲಿಸ್ಟಿಕ್ ಆಗಿ ಒಂದು ಟೆನ್ ಇಯರ್ಸ್ ಆದ್ಮೇಲೆ ರಿಯಾಲಿಟಿ ಏನು ಅಂತ ಗೊತ್ತಾಗುತ್ತೆ.
ಉಪೇಂದ್ರ ಸರ್ ಕಂಬ್ಯಾಕ್ ಆಗಿದೆ ಸರ್?
ಏನು ಹೇಳಿ?
ಉಪೇಂದ್ರ ಸರ್ ಕಂಬ್ಯಾಕ್ ಆಗಿದೆಯಾ ಅಂತ?
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕಮ್ಬ್ಯಾಕ್ ಇದು. ಯಾಕಂದ್ರೆ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಬೇರೆ ಟೀಸರ್ ಟ್ರೈಲರ್ ನೋಡಿ, ಇಲ್ಲಿ ರಿಯಾಲಿಟಿ ನೋಡಿದ್ರೆ ಬೇರೆ ಥರನೇ ಇದೆ. ಕೊನೆವರೆಗೂ ಮೂವಿ ಏನು ಅಂತ ಗೊತ್ತಾಗಲ್ಲ, ಅದೇ ಟ್ವಿಸ್ಟು ಕ್ಲೈಮ್ಯಾಕ್ಸಲ್ಲಿ ರಿವೀಲ್ ಮಾಡಿದ್ದಾರೆ ಅವರು.
ಔಟ್ ಆಫ್ ಫೈವ್ ಎಷ್ಟು ಕೊಡ್ಬೋದು ಸರ್?
ಔಟ್ ಆಫ್ ಫೈವ್ ಎಲ್ಲ ಯಾಕೆ ಹೇಳೋಕ್ಕೆ ಆಗಲ್ಲ ಇಲ್ಲಿ, ಯಾಕಂದರೆ ಇದು out of the box movie. So ಹಂಗಾಗಿ ನೀವು ರೇಟಿಂಗೇ ಹೇಳೋಕ್ಕಾಗಲ್ಲ ಇಲ್ಲಿ.
ಎಲ್ಲರೂ ಇಷ್ಟಪಡ್ತಾರೆ.
ಏನು ಹೇಳ್ಬೇಕು, ಎರಡೆರಡು ಸಲ ನೋಡ್ಬೇಕು ಅನ್ನಿಸ್ತಾ ಇದೆ. ಅಂದರೆ ಕನ್ಫ್ಯೂಸ್ ಇನ್ನು ಇನ್ನು ಹೆಂಗೆ ಲಾಸ್ಟ್ ಥಾಟ್ ಗಂಟೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾನೆ. ಬಟ್ ಫಿಲಮ್ ನೋಡಿದ್ಮೇಲೆ ಮತ್ತೆ ಇನ್ನೊಂದ್ಸಲ ನೋಡ್ಬೇಕು ಅನ್ಸುತ್ತೆ. ಯಾಕೆಂದರೆ ಕ್ಲಾರಿಟಿನೇ ಇರಲ್ಲ ಒಂದೊಂದ್ಸಲ ನಮಗೆ. ಮತ್ತೆ ಇನ್ನೊಂದ್ಸಲ ನೋಡಬೇಕು, ಮತ್ತೆ ಬರಬೇಕು, ಮತ್ತೆ ಅನಲೈಸ್ ಮಾಡ್ಕೋಬೇಕು ಅನ್ಸುತ್ತೆ. Thank you.
ಹೇಳಾಯ್ತಣ್ಣ ಅಲ್ಲಿ ಫೋಕಸ್ ನೋಡಿ,
ಫೋಕಸ್ ಸಿಕ್ತು, ಫೋಕಸ್ ಸಿಕ್ಕಿಲ್ಲ.
ಫೋಕಸ್ ಸಿಕ್ಕಿಲ್ಲ, ಮತ್ತೆ ಹೋಗ್ತೇನೆ ನೆಕ್ಸ್ಟ್.
ಚೆನ್ನಾಗಿದೆ ಅಣ್ಣ, ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳೋರ್ಗೆ ಅರ್ಥ ಆಗುತ್ತೆ. ಇಲ್ಲಿ ಜಾತಿ, ಧರ್ಮ, ರಾಜಕೀಯ ಅನ್ನೋದನ್ನ ಬಿಡಿಸಿ ಹೇಳಿದ್ದಾರೆ, ತೆರೆ ಮೇಲೆ ತಂದಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಂಡು ನೋಡಿದ್ರೆ ನಿಮ್ಮನ್ನು ನೀವು ನೋಡ್ಕೋತೀರ. ಪ್ರಜಾಕೀಯ ಸಪೋರ್ಟ್ ಮಾಡಿ ಎಲ್ಲರೂ.
ಫಿಲ್ಮ್ ನೋಡಿ ಸರ್ ಅಷ್ಟೇ, ಬೇರೆನೇ ಹೇಳಲ್ಲ. ನೀವು ಫಿಲ್ಮ್ ನೋಡ್ಬಿಟ್ಟು ಆಮೇಲೆ ಮಾತಾಡಿ ಅಷ್ಟೇ. ಹಾಂ ನೋಡಿ, ನೋಡ್ಬಿಟ್ಟು ಜಸ್ಟ್ ನೋಡಿ, ಸೂಪರ್ ಇದೆ ಸರ್. ನೋಡಿ ಸರ್, ನಾಮ ಹಾಕ್ತಾರೆ ಎಲ್ರಿಗೂ ಅಷ್ಟು, ಬೇರೆನಿಲ್ಲ. ನಾಮ ಹಾಕೋದು ಎಲ್ರಿಗೂ. ನಾವು ಇವಾಗ ಪ್ರಜಾಕೀಯ ಮಾಡೋರೆ ಪ್ರತಿಯೊಂದು ಕಡೆ ಹೇಳ್ತಾ ಇದ್ದಾರೆ. ಆ ಜನಗಳು ಯಾರು ಬುದ್ಧಿ ತಿಳ್ಕೊಳ್ಳಲ್ಲ. ಎಲ್ಲರೂ ಏನಿಲ್ಲ, ಓಟಿಗೆ ಬೆಲೆ, ನೋಟಿಗೆ ಬೆಲೆ, ಓಟಿಗೆ ಬೆಲೆ ಯಾರು ಕೊಡಲ್ಲ ಅಂತಾರೆ. ನಮ್ಮ ಬಾಸ್ ಅದೇ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಬರ್ತಾರೆ ರಾಜಕೀಯಕ್ಕೆ, ಪ್ರತಿಯೊಬ್ಬರು ಓಟ್ ಹಾಕ್ರಿ ಅವ್ರಿಗೆ ಅಷ್ಟೇ. ಪ್ರಜಾಕೀಯ
ನಮ್ಮ ಬಾಸ್ ಅಂದ್ರೇ ಬೇರೆ ಥರ, ಅವರೊಂಥರ ರಿಯಲ್ ಆಗೇ ತೋರಿಸೋದು ಎಲ್ಲನೂ. ನಮ್ಗೆ ಉಪೇಂದ್ರ ಅಣ್ಣ, ನಾನು ನಾನು ಅನ್ನೋರೆಲ್ಲ ನಾವಾಗೇ ಇರಬೇಕು, ಅದೇ ನಮ್ಮದು. ಅವ್ರ ಥರ ಫಿಲಮ್ ಯಾರೂ ತೆಗಿಯಲ್ಲ, ಅವ್ರ ಮುಂದೆ ಯಾರೂ ಇಲ್ಲ. ರಿಯಲ್ ಅಂದರೆ ಒಂದು ಕಲ್ ಸಿಕ್ಕಿದ್ರು ಅದ್ರಲ್ಲಿ ಕತೆ ಬರೆಯೋರು ಅಂದರೆ ಡೈರೆಕ್ಷನ್ ಇವರೇ. ಅವ್ರಿಗೆ ಬಾಸ್, ನಮ್ಮ ಬಾಸ್ ಕಾಶಿನಾಥ್ ಅವರು ಲೆಕ್ಕಾಚಾರದಲ್ಲಿ ಯಾವಾಗ, ಇವಾಗಿನ ಲೆಕ್ಕಾಚಾರ ಇವರು.
ನಿರೀಕ್ಷೆ ಬಹುಶಃ ಯಾವುದೇ ಆಡಿಯನ್ಸ್ ಇಟ್ಕೊಂಡಿರ ಬಂದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಉಪೇಂದ್ರ ಅವರು ಯಾವುದೇ ನಿರೀಕ್ಷೆ ಇಲ್ದಿರ ನಮ್ಮ ನಿರೀಕ್ಷೆಗೂ ಮೀರೋ ಅಂತ ಸಿನಿಮಾಗಳನ್ನ ಇದುವರೆಗೂ ಕೊಟ್ಟಿದ್ದಾರೆ. ಸೊ ನಾನು ಯಾವುದೇ ನಿರೀಕ್ಷೆಯಿಂದ ಬಂದಿಲ್ಲ, ಬಟ್ ಏನೇ ಕೊಟ್ಟರು ಅದನ್ನ ಖಂಡಿತವಾಗ್ಲೂ ಸ್ವೀಕಾರ ಮಾಡಿ ಹೋಗೋದು ಖುಷಿಯಿಂದ ಬಂದಿದ್ದೀನಿ ನಾನು.
ಒಂದೂವರೆ ಶೋಗೆ ನಾನು ಮೂವತ್ತೈದು ವರ್ಷದಿಂದ ಫ್ಯಾನು. ಅವಾಗಿಂದನೂ ಎ ಫಿಲಮಿಂದ ನೋಡ್ಕೊಂಬರ್ತಾ ಇದ್ದೀನಿ. ಅವ್ರದ್ದು ಡೈರೆಕ್ಷನ್ ಅಂದರೆ ತುಂಬ ಇಷ್ಟ ನನಗೆ, ಅವಾಗಿಂದನೂ ಇಷ್ಟ. ನಾವು ಅವ್ರ ಫ್ಯಾನ್ ಅವಾಗಿಂದನೂ ಇದು ಮಾಡ್ತಾಯಿದ್ದೀವಿ.